ಅದು ಏನು ವಿಡಿಯೋ ಮಾಡ್ಲತ್ತೀರಿ?
ಇಲ್ಲ, ನಾನು ಯೂಟ್ಯೂಬ್ ಅದ ದೇವ್ರ ಬಗ್ಗೆ ಮಾಡವ ನಾನು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಇಲ್ರಿ. ಈಗ ಅವ್ರು ಒಟ್ಟು ಮಾಡ್ಕೇಸಿಂದ ಈಗ ಊರಾಗ ಬೈದ ಮೂಲಕ ಬಿಟ್ಟೇವ್ರಿ ಗುಡ್ಡಕ್ಕೆ ಹೋಗೋದು.
ಹ್ಞೂ
ಗುಡ್ಡಕ್ಕೆ ಹೋಗೋದು ಬಿಟ್ಟು ಮೂಲಕ ರಾತ್ರಿ ಬಂದು ಬಲ್ಲಿ ಬಂದು ಕೇಸಿಂದ ಏಯ್ ಟೇಮ್ ಆಗ್ಯದೇಳು, ಕೈ ಹಸ್ಪಿರ್ಕಿ ತೆಂಬಿಗೆ ಕೈ ಕಿತ್ತು ಯಾ ಮಾಡ್ಬೇಕು ರೀ?
ಹ್ಞೂ
ಮೂರು ದಿನ ಎಬ್ಸೆ ನೋಡ್ರಿ ಸತಾನಗತಿ.
ಅದು
ಹಾಂ, ಹೋಲಿಲ್ರಿ. ಮುಂದೆ ನಿಮ್ಗೆ ಹೇಳ್ತೀನಿ ರೀ, ಅದೊಂದು ಶ್ರಾವಣ ತಿಂಗಳು ಹೋಯ್ತು. ಮಳ್ಳೆ ಶ್ರಾವಣ ತಿಂಗಳದಾಗ ನಾಲ್ಕು ದಿನ ಶ್ರಾವಣ ಚಾಲು ಆಗತನ ತೆಮ್ ತೊಗೊಂಡು ಹತ್ತಿಲ್ಲ.
ಹ್ಞೂ
ನಾಲ್ಕೈದು ದಿನ ಆಯ್ತು ನಾನು ಹಿಡಿತೀನಿ ನೋಡ್ರಿ ಹಾದಿ ಹಿಡಿತು ಹಾದಿನೇ ಹಾದಿ ಹಿಡಿದು ಮತ್ತು ನಿಮ್ಗೆ ಹೇಳ್ತೀನಿ ರೀ, ಎಂಟು ದಿನ ಆದ್ರೂ ಬರೀ ರಕ್ತ, ಬರೀ ಕೆಂಪು ರಕ್ತನ ಹೋಗ್ಬೇಕು.
ಹಿಡಿತ ದಾರಿನೇ. ಹಾಂ, ಅದು
ಎರಡು ವರ್ಷ ಆಯ್ತು ರೀ. ಮಳೆ ವರ್ಷಿಗೆ ಯಪ್ಪ ನಂದು ಈ ವರ್ಷ ಕಮ್ಮಿ ಮಾಡು, ನಾ ಸೋತ ಅಂದ್ರೆ ನಾ ಏನು ಸೋತ ನಿನಗೆ ಬಿಟ್ಟಿಲ್ಲ, ಅದೋಟ್ ನನ್ನ ಕೈಲಾದೋಟ್ ನಡ್ಕೊತ ಬರ್ತೀನಿ ಅಂತ ಅಂದೀನಿ. ಈ ನಾನು ಹೊತ್ತು ಮುಳುಗತನ ನೀ ಹತ್ತು ಹನ್ನೊಂದು ಸಾರಿ ಕುಂಡ್ರಲತ್ತೀನಿ, ನೀ ನನಗೆ ಎರಡನೇ ಸಾರಿ ಕಮ್ಮಿ ಮಾಡು.
ಹ್ಞೂ
ನಾನು ಈಗ ಹೇಳ್ತೀನಿ, ಇದೊಂದು ಶ್ರಾವಣ ತಿಂಗಳು ಹೋಗಲಕ್ಕ ಮುಂದಿನ ವರ್ಷ ಬರ್ತೀನಿ.
ಅದೇ
ಗುಡ್ಡದ ಕಡೆ ಮಾರಿ ಮಾಡಿ ಇಷ್ಟೇ ಶೆನ್ ಮಾಡಿ ನೋಡಿ, ಭಾಳ ಆದ್ರೆ ಒಂದು ಐದು ಕಿಲೋಮೀಟ್ರ್ ಆತು ನಮ್ಮ ಊರಿಗೆ. ಶೆನ್ ಮಾಡಿದ ಒಂದೇ ಖೂನ ನೋಡಿ. ಅವತ್ತು ನಿಮ್ಗೆ ಹೇಳ್ತೀನಿ, ಎರಡನೇ ಸಲ ಕಮ್ಮಿ ಮಾಡಿದಂದ್ರೆ ತಂಡಿ ಬಂದು ಹೊಟ್ಟೆ ಅವತ್ತು ಏನು ಎರಡನೇ ಸಾರಿ ಕುಂತಿ ನೋಡ್ರಿ ಕುಂಡ್ರಲಾಕ, ಹೊಟ್ಟೆ ಕುಂಡ್ರಲಿಲ್ಲ.
ಇದು ಗೋರ್ಮೆಂಟಕ್ಕೆ ಹೋಗೋದು ಏನು ಕಾರಣ? ಇದೇ ಜಗಳದಿಂದ ಹೋಯ್ತು.
ಹ್ಞೂ ಮತ್ತೆ ಜಗಳನೇ ರೀ.
ನನಗೆ ಮೇಲ ನಿನಗೆ ಮೇಲ, ನನಗೆ ರೊಕ್ಕ ಬೇಕು ನಿನಗೆ ರೊಕ್ಕ ಬೇಕು.
ಹಾಂ, ಈಗ ಅದ್ರ ಬಿದ್ದು ಹೆಂಗೆ ನೋಡ್ರಿ, ಈಗ ಕಮಲಾಪುರ ಅಂತ ಮಾಡ್ಲತ್ತಾರಿಲ್ಲ.
ಹಾಂ,
ಹಾಂ, ಇದರ ಯಾವಾಗ ಇವ್ರ ಮನುಷ್ಯ ratagala ಮಂದಿಗೆ ಕಿತ್ತು ಹಾಕ್ಬೇಕಂಬರು.
ವಾ ವಾ.
ಹಾಂ, ratagala ಮಂದಿ ಏನಂಬರು, ನಮ್ಗೆ ಏನೂ ಕೊಡಬೇಡ್ರಿ, ತೆಂಗಿನ ಪಾಡಿ ಕೊಡಬೇಡ್ರಿ ಅಂದ್ರೆ ಅದು ಒಂದು ದಿನ ಜಾತ್ರೆ ದಿನ ಮಾತ್ರ ನಮಗೆ ಬ್ಯಾಡ ಅನ್ಬೇಡ್ರಿ.
ಹಾಂ,
ಬ್ಯಾಡ ಅಂದ್ರೆ ಬೇಕಾದಂಥ ಗೌರ್ಮೆಂಟ್ ಕೊಡ್ರಿ, ನಾವು ಬಿಡಲ್ಲ.
ನಾವು ಮಾತ್ರ ಅಲ್ಲಿ ಜಾತ್ರೆ ದಿನ ನಾವು ಇರಬೇಕು, ನಾವು ಸೇವಾ ಸಲ್ಲಿಸ್ಬೇಕಲ್ಲಿ.
ಹಾಂ, ಬಿಡಲ್ಲ. ಹಾಂ, ಈ ಪಾಲ್ಕಿ ಎತ್ತು ಭೀ ಬಿಡಲ್ಲ, ಮತ್ತು ಎತ್ತರ ಭೀ ನಿಮಗೆ ಇಕ್ಕಲ್ಲ.
ಹ್ಞೂ
ಮತ್ತು ಪೇಸ ಮತ್ತು ಹೊಡೆದು ತೊಡೆ ಹೊಡೆದ್ರಿ ಗುಡೆ ಹಾಕಿ ಆ ಗುಡ್ಡ ಜಗಳದಾಗ ರೀ. ಹ್ಞೂ, ನಾವು ಕಲ್ಲು ತೊಗೊಂಡು ಹೊಡೆದಕ್ಕೆ ಮೊಳಕಾಲು ಬಲ್ಲಿ ಏಟು ಬಿದ್ರಿ, ಕಾಲು ಹಿಡ್ಕೊಂಡು ಹೋದ ಒಬ್ಬ ಪೊಲೀಸ್.
ಅಂದ್ರೆ ಭಾಳ ಮಂದಿ ಕಳ್ತನ ಮಾಡಿದವರು ಆಯ್ತಾ, ಒಂದು ದೇವ್ರು ತಿಂದವರು.
ಹಾಂ, ಏ ಹೇ ಸಾಧ್ಯ ಇಲ್ಲ.
ಹಾಂ, ಯಾರೂ ಉಳ್ದಿಲ್ಲ.
ಏ ಅಲ್ಲಿ ನೀವು ಒಂದು ತೆಮ್ಮಿನೇ ಕದ್ಕೊಂಬರ್ರಿ ನೀವು.
ಹ್ಞೂ
ಹ್ಞೂ, ಭಾಳ ಹೈರಾಣ ಅದ. ಮತ್ತು ನಿಮ್ಗೆ ಹೇಳ್ತೀನಿ ರೀ, ನಾವು ಈಗ ನೋಡ್ರಿ, ಇನ್ನೂ ನಮ್ಮ ಕೂದಲು ಒಂದೇ ಬೆಳ್ಳಗಾಗಿದ್ದಿಲ್ಲ, ಆ ಟೈಮ್ ಹಿಡಿದು ಹೋಗ್ತೇವು ಅಂದ್ರೆ ಮನ್ಸಿಗೆ ಬಂದವ್ರು ತೊಗೊಂಡು ಬಂದಿದ್ದೇವೆ.
ಹಾಂ,
ಹಾಂ, ನನಗೆ ಮಾತ್ರ ಹಂಗಲ್ಲ ಬಿಡು ಮುಗಿಲು ಹಿರಣ್ಯ ಸಿದ್ದಪ್ಪ ಏನೂ ಕಮ್ಮಿ ಇಟ್ಟಿಲ್ಲ ತಿಳ್ಕೊಳ್ಳಿ.
ಹೌದೌದು.
ಹಾಂ ಹಾಂ, ಈಗ ಎರಡು ಈಗ ಹೋಗೋ ಈ ಬೆಂಗಳೂರು ಕಡ್ದೀನಿ ರೀ, ಅವನಿಗೆ ಸ್ವಚ್ಛಿಲ್ ಮರ್ಚಿಲ್ ಅಡ್ಡ ಗಣಸೇವ.
ಹಾಂ.
ಈಗ ಸಣ್ಣವನಿಗೆ ಅವನಿಗೂ ಗಣಸೆ ಇಟ್ಟದ, ಹೆಣ್ಮಕ್ಳಿಗೆ ವಸ್ತು ಮಂದಿ ಇಲ್ಲ ಬೇಡ. ರೇವಣ ಸಿದ್ದಪ್ಪ ಟೈಮ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂದ್ರೆ ಪಕ್ಕ ನಿಮ್ಗಿಡ್ ಚೆನ್ನ ಮಾಡ್ರಿ. ಮುಂದಿನ ನಾವು.